ಹಾಂ, ದಿನ ಪೂರ್ತಿ ಏನು ಮಾಡೋದು?
ನಿನ್ನ ಕಡೆ ತೋರಿಸ್ಕೊ, ನಾನು ಚೆನ್ನಾಗಿಲ್ಲ.
ತಿರುಗು, ಚೆನ್ನಾಗಿದೆಯಾ? ಐಸ್ ಕ್ರೀಮ್ ತೋರಿಸು. ಚೆನ್ನಾಯ್ತಾ? ನೋಡಿ ಫ್ರೆಂಡ್ಸ್, ಇವತ್ತು ಐಸ್ ಕ್ರೀಮ್ ತಗೊಂಬಂದೆ ಬರುವಾಗ.
ನಿಮ್ಗೆ ಲಂಬೂಜಿ ತೋರಿಸ್ತೀವಿ.
ಐಸ್ ಕ್ರೀಮ್ ತರಕ್ಕೆ ಹೋಗಿದ್ದೆ. ನೋಡಿ, ಇದ್ಯಾವುದೋ ಇದು ಬಾದ್ಶಾ ಕುಲ್ಫಿ ಅಂತೆ, ಇದು ತಗೊಂಬಂದಿದ್ದೀನಿ. ಬಾದಾಮಿ ಮತ್ತು ಪಿಸ್ತಾದು ಈ ಥರದ್ದು. ಆಮೇಲೆ ಜಂಬೋ ಕೋನ ತಂದಿದ್ದೀನಿ ನೋಡಿ, ಇದು ಹಿಂಗಿದೆ. ಇದು ಫಸ್ಟ್ ಟೈಮ್ ತಿನ್ನೋದಿದು, ಹೆಂಗೈತೆ ಅಂತ ಗೊತ್ತಿಲ್ಲ.
ಜಂಬೋ ಕೋನ ಅಲ್ಲ ಅದು,
ಕೋಕೋ ಬ್ರೌನಿದು ಜಂಬೋದು ಇಷ್ಟು ಉದ್ದ ಇದೆ ನೋಡಿ, ಇಷ್ಟು ಉದ್ದ ಇದೆ.
ಚಂ ಜಂಬೋ ಕೋನ ಅಲ್ಲ, ಲಂಬು ಕೋನ ಇದು.
<coughs> ಜಂಬೋ ಅಂತ ಇದ್ರ ಹೆಸರು. ಫಸ್ಟ್ ಟೈಮ್ ಇದು ತಂದಿದ್ದು. ಯಾವಾಗೂ ಬಟರ್ ಸ್ಕಾಚೇ ತತ್ತಾ ಇದ್ದೆ, ಈ ಸತಿ ಇದು ತಂದಿದ್ದೀನಿ. ತಗೊಂಬಡ್ಗು
ಲಂಬು ಕೋನ ಇದು.
<coughs> ನೀನು ಇಕ್ಕಲ್ಲಿ.
ಇದೆಲ್ಲ ಲಂಬು ಲಂಬು ಅಷ್ಟು ಉದ್ದ ಐತೆ.
ಇವಾಗ ಈ ಐಸ್ ಕ್ರೀಮ್ ತಿನ್ನಬೇಕು. ಯಾವಾಗೂ ಒಂದೇ ಥರ ಐಸ್ ಕ್ರೀಮ್ ತಿಂದು ತಿಂದು ಬೋರ್ ಆಯಿತು. ಅದಕ್ಕೆ ಇನ್ಮೇಲೆ ಐಸ್ ಕ್ರೀಮ್ ತಂದರೆ ಎಲ್ಲ ಬೇರೆ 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 ತರಬೇಕು. ಕೋನ ಯಾವಾಗೂ ಕೋನ, ಬಟರ್ ಸ್ಕಾಚು ಬಟರ್ ಸ್ಕಾಚು ಅಂತ ನನ್ನ ಫೇವ್ರೇಟ್ ಅಂತ ಅದನ್ನೇ ತಿಂತಾ ಇದ್ದಿದ್ದು. ಅದಕ್ಕೆ ಹೋದ ಸತಿ ಅದ್ಯಾವುದೋ ಮ್ಯಾಗ್ನಿಯಮ್ಮ ಮ್ಯಾಗ್ನಿಯಮ್ಮ ಯಾವುದು ಪಿಸ್ತಾದ ಅದು ತರಿಸಿ ತಿಂದಿದ್ದು.
ಪಿಸ್ತಾದೋನು
ಇವತ್ತು ಇದು ತಂದಿದ್ದೀನಿ. ಇದು ಬಾದ್ಶಾ ಕುಲ್ಫಿ ಇದ್ರ ಹೆಸರು. ಸೇಮ್ ಬಾದಾಮಿ ಹಾಲು ಕುಡಿಯೋ ಥರ ಐತೆ.
ನಂದೆಲ್ಲ ನನಗೇನೆ. ಮೇಲೆ ಮಿಲ್ಕಿ ಬಾರ್ದು ಹಾಕೋರೆ.
ಹ್ಞೂ, ಚೆನ್ನಾಗೈತೆ, ಚೆನ್ನಾಯ್ತಲ್ಲ?
ಹ್ಞೂ,
ಒಂದು ಆಫರ್ ಕೊಡ್ತೀನಿ,
ಯಾರಿಗೆ?
ಯಾರು ಯಾರಾದ್ರೂ ಚೂಸ್ ಮಾಡ್ಬೋದು, ಯಾರಾದ್ರೂ ಚೂಸ್ ಮಾಡ್ಬೋದು.
ಹ್ಞೂ, ಏನಂತೆ?
ಒಂದು ಆಫರ್ ಕೊಡ್ತಾನಂತೆ, ಯಾರಾದರೂ ಚೂಸ್ ಮಾಡ್ಬೋದಂತೆ.
ಹ್ಞೂ
ಇವಾಗ ತಿಂತಾ ಇದ್ದೀರಲ್ಲ ಐಸ್ ಕ್ರೀಮು, ಅದು ನಂದು ಕೊಡ್ತೀನಿ, ಕೋನ ಅವ್ರದ್ದು ಕೊಡ್ರಿ.
ಹ್ಞೂ ಹ್ಞೂ ಇದು ಆಫರ್ ಬೇಕಾಗೇ ಇಲ್ಲ. ಕೋನನು ತಿನ್ಬೇಡ, ಇದು ತಿನ್ಬೇಡ.
ಅಮ್ಮ.
ಸಖತ್ತೈತೆ ಫ್ರೆಂಡ್ಸ್. ಇಷ್ಟು ವರ್ಷದಲ್ಲಿ ಬಟರ್ ಸ್ಕಾಚ್ ಕೋನ ಬಿಟ್ಟು ಬೇರೆ ಯಾವ ಐಸ್ ಕ್ರೀಮ್ ತಿಂದಿಲ್ಲ. ತಿಂದರೆ ಯಾವುದಾದ್ರೂ ಮದುವೆಗಳಲ್ಲಿ ಹೋದರೆ ಆ ಕಪ್ ಐಸ್ ಕ್ರೀಮ್ ಬರುತ್ತಲ್ಲ, ಅದನ್ನು ತಿಂತಾಯಿದ್ವಿ. ಆಹಾ, ಹೋದ್ ಸತಿ ತಿಂದಿದ್ದು ಸಖತ್ತಾಗಿತ್ತು.
ಚಾಕೋಬಾರು ತಿಂದಿಲ್ಲ.
ಚಾಕ ಬರೇನು ಅದು ಯಾವಾಗೋ ತಿಂದಿರೋದು.
ಅದು ಐಸ್ ಕ್ರೀಮ್ ನೀನು ಹೇಳಿದ್ದು ಬಟರ್ ಸ್ಕಾಚ್ ಬಿಟ್ಟರೆ ಯಾವ ಐಸ್ ಕ್ರೀಮು ತಿಂದಿಲ್ಲ ಅಂತ
ನಾನು ಸಖತ್ತಾಯ್ತಿದು. ಇನ್ಮೇಲೆ ಬೇರೆ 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 ಐಸ್ ಕ್ರೀಮ್ ತಂದು ತಿನ್ನಬೇಕು.
ಅಡ್ವರ್ಟೈಸಲ್ಲಿ ತೋರಿಸ್ತಾರೆ.
ನಾನು ಅವ್ರನ್ನ ಕೇಳಿ ಕೇಳಿ ತಗೊಂಬಂದೆ. ಕೆಲವೊಂದು ಕ್ಯಾಂಡಿ ಇದ್ಬಿಡು, ಕ್ಯಾಂಡಿ ಥರ ಇರುತ್ತೆ. ನನಗೆ ಆ ಕ್ಯಾಂಡಿ ಇಷ್ಟನೇ ಇಲ್ಲ. ಇದು ಸಾಫ್ಟ್.
ಕಚ್ಚಲ ಕೊರಿತೈತೆ ತಾನೆ ಕಚ್ಚಿದ್ರೆ. ಅವರು ಕಚ್ತಾರೆ ಫಿಲಮಲ್ಲಿ. ಅವರು ಆರಾಮಾಗಿ ಕಚ್ತಾರೆ, ಏನಾಗಲ್ಲ. ಹೋಯ್ತಾರೆ ನಂದು.
ಅವರ ಅಲ್ಲಿಗೆ ಮಾಸ್ಕ್ ಹಾಕ್ಕೊಂಡಿದ್ರು. ಇವಾಗ ಅಡುಗೆ ಮಾಡಬೇಕು. ನೆನ್ನೆ ನುಗ್ಗೆಕಾಯಿ ಸಾರು ಮಾಡಿದ್ದು, ಇವತ್ತಾಯಿತು. ತಿರ್ಗಾ ಹಳಸಿನ ಬೀಜ ಸುಳಿದು ಸಾರು ಮಾಡಬೇಕು ಬೇಗ.
ನೀನ್ ಮಾತ್ರ ಆರಾಮಾಗಿ ತಿನ್ನು, ಅಮ್ಮ ಮಾತ್ರ ತಿನ್ನಕ್ ಬಿಡ್ಬೇಡ.
ಹ್ಞೂ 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 ಮ್ಯಾಲಿರೋ ಚಾಕ್ಲೇಟು.
ಅದೇ ಚಾಕ್ತು ಮಿಲ್ಕಿ ಬಾರು.
ಇದಕ್ಕೇನು ಹೆಸರಿಟ್ಟಿದ್ದಾರೆ ನೋಡಿ, ಬಾದ್ಶಾ ಅಂತ.
ಬಾದುಷಾ.
ಬಾದುಷಾ ಅಲ್ಲ, ಬಾದ್ಶಾ.
ಬಾದುಷಾ. ನನಗೆ
ಹ್ಮ್ ಬಾದಾಮಿಯಿಂದ ಬಾ ದ ಬಾ ದ, ಪಿಸ್ತಾಯಿಂದ ಸ್ತಾ, ಬಾದ್ಶಾ ಆಯ್ತು. ಹೆಂಗೆ ಅಲ್ವಾ ಫ್ರೆಂಡ್ಸ್?
ಅದು ಶಾ, ಇದು ಸ್ತಾ.
ಅದೆರಡು ಸೇರಿಸಿ ಬಾದ್ಶಾ ಆಯ್ಕವ್ರು.
ಅದು ಶಾ, ಇದು ಸ್ತಾ. ನಿನಗ ಅಡಾಪ್ಟರ್ನ ಬುಲ್ಡೋಸರ್ ಅಂತ ಕರಿತೀಯ, ನಾನು ನಿನ್ನ ಬಾದುಷಾ ಅಂತ ಕರಿತೀನಿ.
ಕರ್ಕೊ, ಚೆನ್ನಾಯ್ತಾದ್ರೆ.
ಇದು ನಿಂಗೆ ಜಾಸ್ತಿ ಸ್ವೀಟ್ ಅನ್ಸಲ್ಲ. ಸ್ವೀಟ್ ತಿಂದರೆ ತಲೆ ತಿರ್ಗಿ ಬರ್ತೈತೆ
ಯಾರಿಗೆ?
ನಿಮಗೆ.
ಹ್ಞೂ ಮನೇಲಿದ್ರೆ ಏನು ಬೇಕೋ ತಿಂತೀನಿ, ಆಚೆ ಇದ್ದರೆ ಆ ಸಕ್ಕತ್ತೈತೆ. ಬೇಗ ಸಾರು ಮಾಡಬೇಕು, ಬಾ ಬಾ. ಓಪನ್ ಮಾಡ,
ಲಂಬು ಕೋನ ನೋಡಬೇಕು.
ತೋರ್ಸೋ.
ಲಂಬು ಕೋನ
ಯಾಕೆ ಕಿವಿ ಕೇಳಿಸ್ತಾ ಐತಾ ಇಲ್ವೋ?
ನಾನು ಸ್ಕೋಪ್ ತೋರಿಸ್ಬೇಕಲ್ಲ ಕ್ಯಾಮ್ರಾ ಮುಂದೆ ಸ್ವಲ್ಪ ಹೊತ್ತು. ನಾನು ಒಂದು ದೊಡ್ಡ ನಾಯಿ
ಅಯ್ಯಮ್ಮ.
ತಂದು ಕೊಟ್ಟಿದ್ಕೆ ಯಾಂಕರನಾ?
ಇಲ್ಲ ಇಲ್ಲ.
ಹೌದಮ್ಮ. ಆಯ್,
ಅಷ್ಟೇ ಬೋಟಿ ಉದ್ದಕ್ಕೆ ಮಾಡವ್ರಲ್ಲ ತಾನೆ? ಬೋಟಿನೇ ಒಂಚೂರು ತಳ ಉದ್ದಕ್ಕೈತೆ ಅಷ್ಟೇ.
ಇವಾಗ ನಾವು ಕಟ್ ಮಾಡಿ ನೋಡಬೇಕು,
ಇಲ್ಲ, ಒಳಗಡೆನೂ ಕ್ರೀಮ್ ಐತೆ.
ಮ್ಯಾಗಡೆ ತೆಗಿ, ಏನೈತೆ ಮೇಲೆ?
ಕಟ್ ಮಾಡಿ ನೋಡ್ಬೇಕು ಇವಾಗ.
ಅಯ್, ನೀನು ತಿನ್ನೋವಾಗ ನೋಡ್ಕಳೆ ಅಷ್ಟೇ. ಚಾಕ್ಲೇಟ್ ಚಾಕ್ಲೇಟ್ ಅಷ್ಟೇ ಫ್ರೆಂಡ್ಸ್, ಚಾಕ್ಲೇಟ್.
ನಾನು ನಾಳೆ ಬರ್ತೀನಿ.
ನಾನು ನೋಡಿ ಇವಾಗ ಅಳಸಿ ಬೀಜ ಸುಳಿತಾ ಇದ್ದೀನಿ ಸಾರು ಮಾಡೋಕ್ಕೆ.
ಹೋಗತ್ ಕಡೆ ತಿನ್ನು ನಾಯಿ ಥರ.
ಏ ಬೇಗ ಬೇಗ ಈರುಳ್ಳಿ ಕುಯ್ಯಿ.
ಹಾಂ. ಹ್ಞೂ ಹ್ಞೂ ಸಾಕು.
ಹ್ಞೂ ಏನು ಈಗ ಹೇಳು, ಎಷ್ಟುದ್ದ ಚಾಕ್ಲೇಟ್ ಇತ್ತು?
ಎಷ್ಟಪ್ಪ?
ನೋಡಮ್ಮ ಹೆಂಗೆ ತೊಳೆದಿದ್ದೀನಿ ಫಳ ಫಳ ಅಂತ.
ಹ್ಞೂ ಪಳ ಪಳ ಅಂತ ತೊಳೆದಿದ್ಯಾ? ಆಯ್ತಮ್ಮ ತಾಯಿ, ಪಳ ಪಳ ಅಂತ ತೊಳೆದವಳಂತೆ ನೋಡಿ ಫ್ರೆಂಡ್ಸ್.
ಹ್ಞೂ ಚಾಕ್ಲೇಟ್ ಫ್ಲೇವರ್ ತಂದಿದ್ಯಲ್ಲ ಸಖತ್.
ಅದು ಸ್ಟೀಲ್ ನಾರಲ್ಲಿ ಉಜ್ಜಿ ಉಜ್ಜಿ ಸಾಕಾಯ್ತು.
ಯಾರವ್ವ ನಿನ್ಗೆ ಹೇಳಿದ್ದು ಅದನ್ನ ಹೆಂಚಿನ ಸ್ಟೀಲ್ ನಾರಾಗ ಉಚ್ತಾರೆ ಅಂತ?
ನೀನು ಸೀಸಿರೋದು ಎಲ್ಲಾನು ತೆಗೆದ್ಬಿಟ್ಟೆ.
ಸ್ಟೀಲ್ ನಾರಾಗ ಹೆಂಚ್ ಯಾರಾದ್ರೂ ಉಸ್ತಾರ ಚಿಂಟು?
ನಂಗೆ ಗೊತ್ತಿಲ್ಲ, ನೀನು ಇಕ್ಕಿದ್ಯಾ ಅಂದ್ಬಿಟ್ಟು ನಾನು ಉಜ್ಜಿದೆ ಏನೋ
ಹೋಯ್ತು.
ಹೋಗು
ಎಲ್ಲಾನು ಹೋಗೋಯ್ತು.
ಹೋಯ್ತು.
ಹೋಗು, ಸುಮ್ಮನೆ ಹೋಗು. ಹೆಂಚಾಳ್ ಮಾಡ್ದ ಹೆಂಚಿನ ಯಾರಾದ್ರೂ ಸ್ಟೀಲ್ ನಾರಾಗ ಉಸ್ತಾರ?
ಹೋಯ್ತು.
ನಾನು ಏನು ಅನ್ಕೊಂಡಿತ್ತು ಗೊತ್ತಾ, ಇಕ್ಕಿದ್
ನೀನೇನು ಅನ್ಕೊಂಬೇಡ, ಸುಮ್ಮನೆ ಹೆಂಚ್ ತಗೊಂಡೋಗ್ ಒಳಗಡೆ ಇಕ್ಕು.
ಇಲ್ಲಿ ಕೇಳಿಸ್ಕೊಳ್ಳಿ, ಸತ್ಯ ಹೇಳ್ತಿರೋದು, ಸತ್ಯ ಹೇಳ್ತಾ ಇದೀನಿ ಕೇಳಿಸ್ಕೊ.
ಹಾಳು ಮಾಡ್ಕೊಂಡ್ಲಮ್ಮ.
ಇನ್ನು ಅದ್ರಾಗ ಏನಾನ ಎತ್ತಕ್ ಬರ್ತದ?
ನಂಗೆ ಗೊತ್ತಿಲ್ಲ ನೀನು ಸಿಂಕಲ್ಲಿ ಇಕ್ಕಿದ್ಯಾ, ನಾನು
ಸಿಂಕಲ್ಲೇ ಇಕ್ಕಿದ್ದು, ಆರ್ಲಿ ಅಂತ ಇಕ್ಕಿದ್ದೆ ನಾನು.
ಸಿಂಕಲ್ಲಿ ಇಕ್ಕಿದ್ಯಾ. ಆಮೇಲೆ ನಾನೆಲ್ಲ ಕೆಳಗಡೆ ಇಕ್ಕಿ ಒಂದೊಂದೇ ತೊಳೆಯೋಗಿ ಇದನ್ನ ಲಾಸ್ಟಲ್ಲಿ ತೊಳೆದೆ.
ತೋರ್ಸು ಒಂಚೂರು ಮುಂದ್ಗಡೆ. ಈ ತರ ರಪ ರಪ ಅಂತ ಸ್ಟೀಲ್ ನಾರಾಗ ಹೆಂಚಿನ ಕೆರೆದು ತೊಳಿತಾರ?
ಕೈ ನೋವಿತು ಅದನ್ನು ಉಜ್ಜ.
ಕೆರ್ದು ತೊಳಿತಾರ ಹೆಂಚು?
ನಂಗೆ ಗೊತ್ತಿಲ್ಲ, ಎಲ್ಲ ಸೀ ಸೀಸಿದ್ಯಾ ಇಕ್ಕಿದ್ಯಾ ಉಜ್ಲಿ ಅಂದ್ಬಿಟ್ಟು ನಾನು ಉಜ್ಜಿದೆ ಎಲ್ಲಾನು.
ಗೊತ್ತಿಲ್ದ ಮೇಲೆ ಯಾಕೆ ಮಾಡಿದೆ? ಆ ಸರಿ, ಉಜ್ಜಕ್ಕೆ ಇಕ್ಕಿದ್ರು ಸ್ಟೀಲ್ ನಾರಾಗ ಉಜ್ತಾರ ಯಾರಾದ್ರು?
ನೀನು
ನಾರ್ಮಲ್ ನಾರಲ್ಲಿ ತಾನೇ ಉಜ್ಜಬೇಕು.
ಅದು ಹೋಗ್ಲಿಲ್ಲ.
ಹೋಗ್, I say get in.
ಅದೇನಾದ್ರೂ ಒಬ್ಬಟ್ಟು ಸಖತ್ತಾಗಿ ಬರಲಿ.
ಮೀಶೋದಲ್ಲಿ ಒಂದು ಬುಕ್ ಮಾಡಿದ್ದೆ ಫ್ರೆಂಡ್ಸ್, ಅದು ಇವತ್ತು ಬಂತು, ತೋರಿಸ್ತೀನಿ ರೀ ನಿಮ್ಗೆ. ಕಾಂಬೋ ಎರಡು ಜೋಡಿ.
ಜಡೆಗೆ ಕುಚ್ಚು ಆರ್ಡ್ರ್ ಮಾಡಿದ್ದೀನಿ. ಕುಚ್ಚ ಏನಂತಾರೆ ಇದು, ಜಡೆ ಬಿಲ್ಲೆ, ಜಡೆ ಬಿಲ್ಲೆನಾ ಇದು ಆರ್ಡ್ರ್ ಮಾಡಿದ್ದೀನಿ ನೋಡಿ. ಡಿಸೈನ್ ಚೆನ್ನಾಗೈತ, ಈ ಥರ ಇಷ್ಟುದ್ದ ಐತಿ, ಇಷ್ಟುದ್ದ. ಚಿಂಟು ಒಂದು ಫೋಟೋ, ಚಿಂಟು ಫೋಟೋ ಫೋಟೋ ಒಂದು ತೆಗೆದ್ರೆ ತಮ್ಲೈನ್ಗಾಗುತ್ತೆ, ಅದಕ್ಕೋಸ್ಕರ. ಯಾವಾಗ ಬತ್ತೀಯಾ? ಇದು ನೋಡಿ ಹೆಂಗಿದೆ ಇಲ್ಲಿ, ಜುಮ್ಕಿ ಜುಮ್ಕಿ ಥರ ಮೂರಿದೆ, ಸಖತ್ತಾಗೈತೆ, ಸಖತ್ತಾಗಿದೆ ಫ್ರೆಂಡ್ಸ್. ಜಡೆಗೆ ಹಾಕ್ಕೊಂಡ್ರೆ
ಅದೇನು ಕೈ ಕಾಣಿಸ್ತೈತೆ.
ಆ ಕಡೆ ಬಾ, ಚೆನ್ನಾಗಿದ್ಯಾ ನೋಡಿ. ಹಿಂದೆಗಡೆ ಉಕ್ಸೈತೆ, ಆಮೇಲೆ ಕಟ್ಟಕ್ಕೆ ದಾರನೂ ಐತೆ, ಮೂರು ಕಡೆ ದಾರ ಐತೆ, ಚೆನ್ನಾಗೈತೆ. ಒಂದಿದೆ, ಅದು ದೇವ್ರಿಗೆ ಹಾಕ್ತಾ ಇದ್ದೀನಲ್ಲ, ವರಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಹಂಗೆ ಇಟ್ಟಿದ್ದೀನಿ, ಅದು ದೇವ್ರಿಗೆ ಇರಲಿ ಅಂತ. ಇದನ್ನು ಮೀಶೋದಲ್ಲಿ ಆರ್ಡ್ರ್ ಮಾಡಿದೆ. ಇದೂ ಮತ್ತು ಇದ್ರ ಜೊತೆಗೆ ಒಂದು ಡಾಬು ಕಾಂಬೋ ಬಂದೈತೆ. ನನಗೆ ಡಾಬ್ ಸಖತ್ ಇಷ್ಟ ಆಯಿತು ನೋಡಿ.
ನಾನು ಅಕ್ಕನ ನೋಡಿದೆ ಆಗಲೇ.
ಡಾಬ್ ಅಂತೂ ಸಖತ್ತಾಗೈತೆ, ಎಷ್ಟು ಚೆನ್ನಾಗೈತೆ ಅಂದರೆ. ಆಮೇಲೆ ಇದು ಬಟ್ಟೆದು ನೋಡಿ, ಬಟ್ಟೆದು ಮೊನ್ನೆ ಒಂದು ಡಾಬ್ ತರ್ಸಿದ್ನಲ್ಲ ಎರಡು, ಅದು ಒಂಥರ ಬೆಲ್ಟ್ ಥರ, ಅದು ನನಗಿಷ್ಟ ಆಗಲಿಲ್ಲ ಅದು, ಯಾಕೆಂದರೆ ಕಿತ್ಕೊಂಡು ಬರ್ತಾಯಿತ್ತು. ಇದು ನೋಡಿ ಬಟ್ಟೆನಲ್ಲಿ ಎಲಾಸ್ಟಿಕ್, ಈ ಥರ ಎಲಾಸ್ಟಿಕ್ ಇದೆ ನೋಡಿ, ಈ ಕಡೆನೂ ಎಲಾಸ್ಟಿಕ್ ಇದೆ. ಆಮೇಲೆ ಮೂರು ಸ್ಟೆಪ್ ಇದೆ, ಯಾವ ಕಡೆ ಬೇಕಾದರೂ ಹಾಕ್ಕೊಬೋದು. ಬಟ್ಟೆನಲ್ಲಿ ಹೊಲ್ದಿರೋದು. ಆಮೇಲೆ ಇದು ಕೆಳಗಡೆ ಎಲ್ಲ ಮಣಿ, ಎಷ್ಟು ಚೆನ್ನಾಗಿದೆ ಮಣಿ. ಆಮೇಲೆ ಈ ವರ್ಕ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ ನೋಡಿ. ಆ ಸೊಂಟಕ್ಕೆ ಈ ಥರ ಹಾಕ್ಕೊಳ್ಳೋಕ್ಕೆ ನನಗಾಗುತ್ತಾ ನೋಡೋಣ. ಮದುವೆಗೆ ಹಾಕ್ಕೊಬೇಕಲ್ಲ, ಅದಕ್ಕೆ ಎಲ್ಲ ಶಾಪಿಂಗ್ ಒಂದೊಂದೇ ಮಾಡ್ತಾಯಿದ್ದೀನಿ. ಸೀರೆ ಉಟ್ಕೊಂಡು ಅದಕ್ಕೆ ಹಾಕ್ಕೊಳ್ಳೋಕ್ಕೆ.
ಮೋಸ ಸಖತ್ ಮಾಡೋದು.
ಏನಾಯಿತು? ಏನು?
ಡಬಲ್ ಲೇಯರ್ ಹಾಕ್ಬಿಟ್ಟು ದೊಡ್ಡದು ಒಂದು.
ಆ ಸಖತ್ತಾಗೈತೆ ಫ್ರೆಂಡ್ಸ್ ನೋಡಿ, ಸಖತ್ತಾಗಿ ಕಾಣಿಸ್ತೈತೆ.
ಹ್ಞೂ.
ನೋಡಿದ್ರ ಎಷ್ಟು ಚೆನ್ನಾಗಿದೆ, ನನಗೂ ಆಗುತ್ತೆ. ಸೂಪರ್ ಸೂಪರ್ ಆಗೈತೆ.
ಸೂಪರಾಗಿದೆ. ಇದಂತೂ ಸಖತ್ ಇಷ್ಟ ಆಯಿತು <laughs> ನನಗೆ. ನೋಡಿ ಆ ವರ್ಕ್ ನೋಡಿ ಎಷ್ಟು ಸಖತ್ತಾಗೈತೆ ಅಂತ. ಇದೆಲ್ಲ ಮದುವೆನಲ್ಲಿ ಸೀರೆ ಉಟ್ಕೊಂಡಾಗ ಹಾಕ್ಕೊಳಕ್ಕೆ ಎಲ್ಲ ಶಾಪಿಂಗ್ ಮಾಡಿ ಮಾಡಿ ಇಟ್ಕೊಳ್ಳೋದು. ಮೊನ್ನೆ ತರಿಸಿದ ಬೆಲ್ಟು ಅದೇನೋ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಚೆನ್ನಾಗಿದೆ, ಆದರೆ ಅದು ಲಾಕ್ ಇದೆಯಲ್ಲ, ಅದನ್ನ ಹಾಕ್ಕೊಂಡ್ರೆ ಕಿತ್ಕೊಂಡೇ ಬರ್ತೈತೆ. ಜಡೆ ನೋಡಿ, ಜಡೆ ಜಡೆ ಎಣೆದು ಈ ಥರ ಹಾಕೋದು ನೋಡಿ, ಸಖತ್ತಾಗಿ ದೂರಕ್ಕಂತೂ ಸಖತ್ ಕಾಣಿಸುತ್ತೆ. ನೋಡೋಣ ಇದು ನಾನು ಹಾಕ್ಕೊಳ್ಳೋದ ನನ್ನ ಮಗಳಿಗೆ ಹಾಕೋದ ಅಂತ. ಅಡುಗೆ ಮಾಡಬೇಕು, ಇದು ತರಿಸಿದ್ನಲ್ಲ ಅದಕ್ಕೆ ತೋರಿಸ್ತಾ ಇದ್ದೆ. ಚಿಂಟು
ಬಂದೆ.
ಬೇಗ ಈರುಳ್ಳಿ ಅಪ್ಪ ಪಾ, ಒಂದೊಂದ್ಸತಿ ಹೊಟ್ಟೆ ಚಳಕ್ ಅಂದ್ಬಿಡುತ್ತೆ. ಬೇಗ ಬೇಗ ಇವಾಗ ಹಳಸಿನ ಬೀಜ ಸುಳಿಬೇಕು. ನೆನ್ನೆನೂ ಹಳಸಿನ ಬೀಜ ಸಾರು, ಇವತ್ತು ಹಳಸಿನ ಬೀಜ ಸಾರು. ಚಿಂಟು ನೀರು ಹಿಡ್ಕೊಡು ಬಾಟ್ಲಲ್ಲಿ. ಅಪ್ಪ
ಇದೊಂದು ಪ್ಯಾಂಟು ಬಾ ಅಂತ ತಗೊಂಡೋದ್ರೆ ಶರ್ಟು.
ನನ್ನ ಮಗಳು ಸ್ವಲ್ಪ ಸುಳಿದಿಟ್ಟವಳೆ, ಆಮೇಲೆ ಉಗುರು ಅಲ್ಲಿ ಏನು ಬಂತು, ರಕ್ತ ಬಂದ್ಬಿಡ್ತಂತೆ.
ರಕ್ ನಿಜ ರಕ್ತ ಬಂತು ನೋಡು ನೋಡು.
ಅಷ್ಟುದ್ದ ಉಗುರಿಕ್ಕೊಂಡು ಒಳಗೆ ಕೊಲ್ಟ ಹೋಗ್ಬಿಡ್ತಾ. ಒಳಿಕನ ಯಾಕೆ ಇಕ್ಕಿದ್ದೆ ಕೈ?
ನಿನ್ಗೇನು ಗೊತ್ತಮ್ಮ, ಅದಿನ್ನೂ ಒಣಗಿರ್ಲಿಲ್ಲ. ಸುಳಿತಿದ್ರೆ ಸಿಪ್ಪೆ ಬರ್ತಿರ್ಲಿಲ್ಲ. ಕೆತ್ತೆ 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 ಅಪ್ಪ ಹೇಳ್ತು. ಯಾ
ಕಲ್ ತಗೊಂಡು ಚೆಚ್ಬಿಟ್ಟು ಕೀಳ್ಬೇಕಾಯ್ತು, ಒಂದು ಕಲ್ ತಗೊಂಡು ಚೆಚ್ಚಿಲ್ಲ.
ಅವಾಗಿಂದ ಸುಳಿತಾನೇ ಇದೆಯಾ ಅಂತ.
ಕಲ್ ತಗೊಂಡು ಚೆಚ್ಚಿದ್ರೆ ಸುಳಿಯೋಕೆ ಈಸಿ ಆಗ್ತಾಯಿತ್ತು.
ಹ್ಞೂ, ಒಂದೆಲ್ಲ ನಾವು ಅದನ್ನು
ಒಂದು ಹೇಳ್ಬೇಡ, ಎರಡು ಹೇಳ್ಬೇಡ, ಇವಾಗ ಹೋಗಿ ಬೇಗ. ಅಪ್ಪ ಹೊಟ್ಟೆ ಹಸಿತಾಯ್ತಂತೆ, ಬಾತ್ರೂಮ್ ಲೈಟರ್ಸು.
ಅದು ಇವಾಗ ಹೋಗ್ತೀನಿ ಪ್ಯಾಂಟ್ ಇಕ್ಕೊಳಕ್ಕೆ. ಅದು ಏನು, ನಾವು ಆ ಜಡೆ ತ
ನನಗೆ ಇರಿಟೇಟ್ ಮಾಡಬೇಡ.
ಜಡೆ ನೋಡಿದಾಗ ಜಡೆ ಬಿಲ್ಲೆ ಜಡೆ ಬಿಲ್ಲೆ ಆಡ್ತೀವಿ. ಅದು ಆ ಸಾಂಗ್ ಅಲ್ಲ, ಮಳೆ ಬಿಲ್ಲೆ ಮಳೆ ಬಿಲ್ಲೆ.
ಮಳೆ ಬಿಲ್ಲೇನೆ.
ನಾನು ಬಾಯಿ ತಪ್ಪುತ್ತಿ ಜಡೆ ಬಿಲ್ಲೆ ಅಂದರೆ ನೀನು ಹಂಗೆ ಆಡ್ತೆ.
ನಾನು ಯಾವಾಗ ಆಡ್ದೆ?
ಹೌದು, ಮತ್ತೆ ಅಮ್ಮ ನೀರು ಬರ್ತಿಲ್ಲ ಅವನು ಯಾಕೆ ಹೇಳು.
ರಾಜಾ,
ತಗೋ, ಇಷ್ಟಾಯ್ತು ಕುಡಿ ಬೇಗ. ಇಷ್ಟು ಇಷ್ಟೇ ಬಂತು.
ಫಿಲ್ಟ್ರಿಗೆ ನೀರು ಚಿನ್ನು, ನೀರಿಲ್ಲ ಕುಡಿಯೋಕ್ಕೆ. ನನಗೇನು ಅಪ್ಪ ಬಂದು ಹೊಟ್ಟೆ ಹಸಿತೈತೆ ಸಾರು ಯಾಕೆ ಮಾಡಲಿಲ್ಲ ಅಂದರೆ ಇವಳು ಏನು ಮಾಡ್ಕೊಡ್ಲಿಲ್ಲ ಅಂತ ಹೇಳ್ತೀನಿ. ಅಪ್ಪ ಏನು ತಿಂದಿದ್ರು ಪರವಾಗಿಲ್ಲ ಅಂದ್ಲು ಅಂತ ಹೇಳ್ತೀನಿ.
ಹಿಂಗೆ ಹೇಳ್ಬೇಡ, ನಾನೇ ವಿಡಿಯೋ ಮಾಡ್ಕೊಂಡು ಕೂತು ಐಸ್
ನಿನಗೆ ಇವಾಗ ಡ್ರೆಸ್ ಚೇಂಜ್ ಮಾಡೋ ಅವಶ್ಯಕತೆ ಏನಿತ್ತು?
ಆದ್ರೆ ಕುತ್ಕೊಳಕ್ಕಾಗಲ್ಲ, ಏನು ಮಾಡೋ, ಕಂಫರ್ಟಬಲ್ ಇಲ್ಲ ಅದು.
ಏನಾದರೂ ಎಮರ್ಜೆನ್ಸಿ ಅಡುಗೆ ಮಾಡುವಾಗ ಮಾತ್ರ ಬರ್ತದೆ, ಇದ್ದಂತೆ ನನ್ನಿಂದ ಏನೂ ಇರಲಿಲ್ಲ ನಿನಗೆ. ಅಮ್ಮ ನೀರಿಲ್ಲ ಕುಡಿಯೋಕೆ ಚಿನ್ನು, ನೀರು ಬೇಕು ನನಗೆ, ಬೇಗ ಫಿಲ್ಟ್ರಿಗೆ ನೀರು ಉಯ್ಯೆ. ಹೊಟ್ಟೆ ಚಳಕ್ ಚಳಕ್ ಅಂತ ಐತೆ ಅಪ್ಪ. ಯಪ್ಪ ಯಾಕೋ ಹೊಟ್ಟೆ ಚಳಕ್ ಅಂತ ಐತೆ. ಆ ನಿನ್ನೇನೋ ಹಳಸಿನ ಬೀಜ ಸಾಂಬಾರು, ಇವತ್ತು ಹಳಸಿನ ಬೀಜ ಸಾಂಬಾರು. ಅದಕ್ಕೆ ಇವತ್ತೇನು ಮಾ ತೋರಿಸಲ್ಲ ನಾನು, ಬೇಗ ಬೇಗ ಸಾಂಬಾರು ಮಾಡಿಬಿಡ್ತೀನಿ. ಆಮೇಲೆ ಒಂದು ಸಲಾಡ್ ರೆಸಿಪಿ ತೋರಿಸ್ತೀನಿ, ಅದನ್ನು ನೋಡಿ ನೀವು ಕೂಡ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಕ್ವಿಕ್ಕಾಗಿ ಒಂದು ಸಲಾಡ್ ರೆಸಿಪಿ ತೋರಿಸ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಆಮೇಲೆ ನೀವು ಕೂಡ ಮಾಡ್ಕೊಂಡು ತಿನ್ನಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ ಫ್ರೆಂಡ್ಸ್?
ಸಲಾಡ್ ರೆಸಿಪಿ ತೋರಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಾನು ಮಾಡೋ ಸಲಾಡ್ ನಾನು ಮಾಡಿರೋ ಸಲಾಡ್ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕೂಡ ಮಾಡ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಯಾರೆಲ್ಲ ಡಯಟ್ ಮಾಡಬೇಕು ಅಂತ ಇದ್ದೀರಾ, ಆಮೇಲೆ ಸಣ್ಣ ಆಗಬೇಕು ಅಂತ ಇದ್ದೀರಾ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಕಷ್ಟ ಅಂತ ಇದ್ದೀರಾ, ಬೆಳಿಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ಗೆ ಏನಾದರೂ ಹೆಲ್ದಿಯಾಗಿ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀರಾ, ಇಲ್ಲ ಸಾಯಂಕಾಲ ಏನಾದರೂ ಹೆಲ್ದಿಯಾಗಿ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದರೆ ನಾನು ಮಾಡಿ ತೋರಿಸೋ ಸಲಾಡ್ನ ಒಂದು ಸತಿ ಮಾಡಿ ಟೇಸ್ಟ್ ಮಾಡಿ, ಸಖತ್ತಾಗಿರುತ್ತೆ. ಓಕೆನಾ ಫ್ರೆಂಡ್ಸ್, ಬಾಯ್. ನೋಡಿ ಫ್ರೆಂಡ್ಸ್, ನಾನಿವಾಗ ಸಲಾಡ್ ಮಾಡೋದನ್ನ ಇಲ್ಲಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮೊಳಕೆ ಬಂದಿರೋ ಹೆಸರು ಕಾಳು ತಗೊಂಡಿದ್ದೀನಿ. ಅಂದರೆ ಇದು ಮನೆಯಲ್ಲೇ ಮೊಳಕೆ ಕಟ್ಟಿರೋದು. ಹೆಸರು ಕಾಳನ್ನ ಓವರ್ ನೈಟ್ ನೆನೆಸ್ಬಿಟ್ಟು ಆಮೇಲೆ ನೀರು ಬಸ್ದುಬಿಟ್ಟು ಮೊಳಕೆ ಬರೋಕ್ಕೆ ಇಟ್ಟಿದ್ದು. ಇವಾಗ ಇಷ್ಟು ಮೊಳಕೆ ಬಂದಿದೆ. ಇದನ್ನು ನಾನಿವಾಗ ತಗೊಂಡಿದ್ದೀನಿ, ಒಂದು ಇಡೀ ಫುಲ್ ತಗೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತಗೊಂಡಿದ್ದೀನಿ. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ತಗೊಳ್ಳಿ. ನೋಡಿ ಎಷ್ಟುದ್ದ ಮೊಳಕೆ ಬಂದಿದೆ ಅಂತ. ಅದಕ್ಕೆ ನಾನು ಕ್ಯಾರೆಟ್ ಕೂಡ ತುರಿದು ಹಾಕ್ಕೊಂಡಿದ್ದೀನಿ, ಒಂದು ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಚಿಕ್ಕದು ಹಸಿಮೆಣ್ಸಿನ್ಕಾಯಿ, ಸೌತೆಕಾಯಿ, ಈರುಳ್ಳಿ ಮತ್ತು ಟೊಮೊಟೊ ತಗೊಂಡಿದ್ದೀನಿ. ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಆಪಲ್ ತಗೊಂಡಿದ್ದೀನಿ, ಆಪಲ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಇದಕ್ಕೆ ನಾನು ದಾಳಿಂಬೆ ಕೂಡ ತಗೊಂಡಿದ್ದೀನಿ. ಸ್ವಲ್ಪ ಒಂದು ದಾಳಿಂಬೆ, ಒಂದು ಸ್ಪೂನಷ್ಟು ದಾಳಿಂಬೆ ತಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಜೊತೆಯಲ್ಲಿ ಮಿಕ್ಸ್ ಮಾಡಬೇಕು. ಮೊಳಕೆ ಬಂದಿರೋ ಹೆಸರು ಕಾಳು ಮತ್ತು ಒಂದು ಕ್ಯಾರೆಟ್ ತುರಿದಿರೋದು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಆಪಲ್ಲು, ಸ್ವಲ್ಪ ದಾಳಿಂಬೆ ದಾಳಿಂಬೆ ಕಾಳು, ಸೌತೆಕಾಯಿ ಮತ್ತು ಇದಕ್ಕೆ ಟೊಮೊಟೊ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಒಂದು ಅರ್ಧ ಈರುಳ್ಳಿ ತಗೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರೆ ಇದು ಏನೇನು ಹಾಕಿದ್ದೀನೋ ಅದನ್ನು ಜಾಸ್ತಿ ತಗೊಂಡ್ರೆ ಸಾಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ಮತ್ತು ಹಸಿಮೆಣ್ಸಿನ್ಕಾಯಿ, ಈ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನಿವಾಗ. ಇದಕ್ಕೆ ಇವಾಗ ಉಪ್ಪು ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಆಮ್ಚೂರ್ ಪೌಡರ್ ಹಾಕ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ಸಖತ್ ಟೇಸ್ಟ್ ಇರುತ್ತೆ. ಇದು ಆಮ್ಚೂರ್ ಪೌಡರ್ ಅಂತ, ಇಲ್ಲಾಂದರೆ ಮ್ಯಾಂಗೋ ಪೌಡರ್ ಅಂತ ಕೂಡ ಸಿಗುತ್ತೆ, ಅದು ತೊಗೊಬೋದು. ಸ್ವಲ್ಪ ಕಾಲು ಟೀ ಸ್ಪೂನು ಪೆಪ್ಪರ್ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ.
ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ, ಖಾರದ ಪುಡಿನೂ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಖತ್ತಾಗಿರೋ ಸಲಾಡ್ ರೆಡಿ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ಸಖತ್ತಾಗಿದೆ. ಟೇಸ್ಟು ಅಷ್ಟೇ ಸಖತ್ತಾಗಿರುತ್ತೆ. ಆಮ್ಚೂರು ಪೌಡರ್ ಹಾಕೋದ್ರಿಂದ ಸೂಪರ್ ಟೇಸ್ಟ್ ಬರುತ್ತೆ. ಬೆಳಿಗ್ಗೆ ಹೊತ್ತು ಹೆಲ್ತಿಯಾಗಿ ಈ ಥರ ಮಾಡಿಕೊಂಡು ಬ್ರೇಕ್ಫಾಸ್ಟ್ ರೀತಿ ಕೂಡ ತಿನ್ಬೋದು, ಇಲ್ಲ ಸಾಯಂಕಾಲ ಸ್ನ್ಯಾಕ್ಸ್ ಥರನೂ ತಿನ್ಬೋದು. ಓಕೆನಾ ಫ್ರೆಂಡ್ಸ್, ನೋಡಿದ್ರಲ್ಲ ಸಖತ್ತಾಗಿರೋ ಸಲಾಡ್ ತೋರಿಸಿದ್ದೀನಿ. ಬಾಯ್.